ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಇನ್ನು ಇವತ್ತು ನೈಟಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇನ್ನು ಇವತ್ತು ನಾನು ರಾತ್ರಿಗೆ ಅಡುಗೆ ಮಾಡ್ಲತ್ತೀನಿ. ಅದು ಎಲ್ಲ ಏನೇನು ಮಾಡ್ಲತ್ತೀನಿ ಅಂತ ತೋರಿಸ್ತೀನಿ ನೋಡ್ರಿ. ಇನ್ನು ಇವತ್ತು ರೊಟ್ಟಿ ಮತ್ತು ನೆಂಕಿಟ್ಟು ಮಾಡ್ಲತ್ತೀನಿ. ಎದುರು ನೆಂಕಿಟ್ಟು ಅಂತ ಹೇಳ್ತೀನಿ. ಇನ್ನು ನನ್ನ ಎಲ್ಲ ವೀಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನು ಕಮೆಂಟ್ ಮಾಡಿರಿ ಪ್ಲೀಸ್. ನಿಮ್ದು ಎಲ್ಲರೂ ಮಾಡೋ ಒಂದು ಸಬ್ಸ್ಕ್ರೈಬಿಂದ ನನ್ಗೆ ತುಂಬ ಉಪಯೋಗ ಆಯ್ತದ. ಅದ್ರ ಸಲುವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನು ನಿಮ್ಮ ಮನೆ ಮಗಳನ್ನ ಬೆಳೆಸ್ಬೇಕಾದ್ರೆ ನೀವು ನನ್ಗೆ ಸಪೋರ್ಟ್ ಮಾಡಿರಿ, ಇನ್ನು ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ವೀಡಿಯೋ ಎಲ್ಲವನ್ನು ನೋಡಿರಿ. ಏನಾದರೂ ತಪ್ಪಿದ್ರು ಭೀ ನನಗೆ ಹೇಳ್ರಿ, ಕಮೆಂಟ್ ಮಾಡಿರಿ, ನಾನು ಸರಿಪಡಿಸ್ಕೋತೀನಿ. ಇನ್ನು ರಾತ್ರಿಗೆ ಅಡುಗೆ ಸಲುವಾಗಿ ನಾ ಅನ್ನ ಮಾಡ್ಲತ್ತೀನಿ. ಅದಕ್ಕೆ ಸಲುವಾಗಿ ಒಂದು 1.5 ಗ್ಲಾಸ್ ಅಕ್ಕಿ ತೊಳ್ಕೊಂಡು ಇಡ್ಲತ್ತೀನಿ. ಯಾವಾಗ ಭೀ ಮಾಡೋದೇ ಅನ್ನ ಕಂಪಲ್ಸರಿ ಬೇಕು. ನನ್ನ ಮಗಳು ಸಣ್ಣಕ್ಕಿಗೆ ಅನ್ನ ಬೇಕು, ಅದ್ರ ಸಲುವಾಗಿ ಅಕ್ಕಿನ ತೊಳೆದು ಇಡ್ಲತ್ತೀನಿ. ಇನ್ನು ಅಕ್ಕಿ ಎಲ್ಲ ತೊಳೆದು ಇಟ್ಟು ಗ್ಯಾಸ್ ಮೇಲೆ ಇಟ್ಟೀನಿ. ನೆಂಕಿಟ್ಟು ಅಂತ ಹೇಳಿನಲ್ವ, ಅದ್ರ ಸಲುವಾಗಿ ಹುಣ್ಚಿಕಾಯಿ ಹಾಕ್ಲತ್ತೀನಿ. ನೆಂಕಿಟ್ಗೆ ಹುಣ್ಚಿಕಾಯಿ ಇದ್ದರೆ ಟೇಸ್ಟ್ ಬರ್ತದೆ. ಅದ್ರ ಸಲುವಾಗಿ ಒಂದು ನಿಂಬಿಕೆ ಅಷ್ಟು, ಒಂದು ಹಿಡಿಯಷ್ಟು ಹುಣ್ಚಿಕಾಯಿನ ನೆನೆಹಾಕ್ಲತ್ತೀನಿ. ನಾನು ಸ್ವಲ್ಪ ಮಾಡ್ಲತ್ತೀನಿ. ಈಗ ಆಲ್ರೆಡಿ ಟಮಾಟ ಪಲ್ಯ ಅದ, ಇನ್ನು ಸ್ವಲ್ಪ ರೊಟ್ಟಿ ಸಲುವಾಗಿ ಅಂತ ಮಾಡ್ಲತ್ತೀನಿ. ಇನ್ನು ಅಕ್ಕಿ ಎಲ್ಲ ತೊಳೆದಿಟ್ಟಿನಲ್ಲ, ಅದ್ರ ಒಂದು ಸರ್ತಿ ಕಲಸ್ಕೊಂಡು ಇನ್ನು ಬಿಟ್ಬಿಡ್ತೀನಿ. ಅನ್ನ ತಾನೇ ಆಯ್ತದ. ಇನ್ನು ಅನ್ನ ಆಗತನ ನಾನು ರೊಟ್ಟಿ ಮಾಡ್ಕೋತೀನಿ ಈಚ ಕಡೆ. ಅದ್ರ ಸಲುವಾಗಿ ನಾ ಗ್ಯಾಸ್ ಕಟ್ಟಿ ಚಂದ ತೊಳ್ಕೊಲತ್ತೀನಿ. ಆಲ್ರೆಡಿ ತೊಳೆದೀನಿ ಮುಂಜಾನೆ. ಇನ್ನು ಈಗ ಸುಮ್ಮ ನೀರು ಹಾಕಿ ಸುಟ್ಕೋತೀನಿ ಯಾವಾಗ ಭೀ, ಯಾಕಂದ್ರೆ ಯಾವಾಗ ಭೀ ಕ್ಲೀನಾಗಿ ಮಾಡ್ಕೋಬೇಕಲ್ವ, ಅದ್ರ ಸಲುವಾಗಿ ಸ್ವಲ್ಪ ನಾನು ಜರ ಜಾಸ್ತಿ ಕ್ಲೀನಿಂಗ್ ಮಾಡ್ತೀನಿ. ಅದ್ರ ಸಲುವಾಗಿ ನಾ ಒಂದು ಸರ್ತಿ ನೀರು ಹಾಕಿ ಸೂಟ್ಕೊಂಡು ಬಟ್ಟೆಲಿಂತ ಸೂಟ್ಕೊಲತ್ತೀನಿ. ಇನ್ನು ರೊಟ್ಟಿ ಮಾಡೋ ಹಂಚು ತೊಗೊಂಡು ಅದನ್ನು ತೊಳಿಲತ್ತೀನಿ. ಯಾಕಂದ್ರೆ ಈಗ ಊರಿಗೆ ಹೋಗಿ ಬಂದಿದ್ದೀವಲ್ವ, ಇನ್ನು ಯಾವಾಗ ಭೀ ರೊಟ್ಟಿ ಮಾಡ್ಬೇಕಾದ್ರೆ ಹಂಚು ಕಂಪಲ್ಸರಿ ತೊಳೆದು ಇಡ್ತೀನಿ. ಇನ್ನು ಗ್ಯಾಸ್ ಹಚ್ಕೊಂಡು ಅದನ್ನು ಒಲೆ ಮೇಲೆ ಇಟ್ಕೊಂಡು ಇನ್ನು ನೀರು ಇಟ್ಕೊಳತ್ತೀನಿ ಜಿಗಿ ಸಲುವಾಗಿ. ರೊಟ್ಟಿಗೆ ಜಿಗಿ ಮತ್ತು ಇನ್ನು ರೊಟ್ಟಿಗೆ ಹಚ್ಲಾಕ ನೀರು ಬೇಕಲ್ವ, ಅದ್ರ ಸಲುವಾಗಿ ಒಂದು ಬಟ್ಲಾಗ ನೀರು ಇಟ್ಕೊಳತ್ತೀನಿ. ಇನ್ನು ಜಿಗಿ ಸಲುವಾಗಿ ಒಂದು ಅರ್ಧ ಗ್ಲಾಸಷ್ಟು, ಈಗ ನಾ ಮಾಡೋದು ಒಂದು ಐದು ರೊಟ್ಟಿ, ಅದ್ರ ಸಲುವಾಗಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಜಿಗಿಗೆ ಇಟ್ಟಿನಿ. ಇನ್ನು ಜೋಳದ ಹಿಟ್ಟು ತೊಗೊಲತ್ತೀನಿ. ನಾನು ಒಂದು 5-6 ಕಿಲೋ ಒಮ್ಮೆಗೆ ಬೀಸ್ಕೊಂಬರ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಜಾಸ್ತಿ ರೊಟ್ಟಿ ಉಣ್ತೀವಿ, ಅದ್ರ ಸಲುವಾಗಿ ರೊಟ್ಟಿ ಸಲುವಾಗಿ ಒಂದು 5-6 ಕಿಲೋ ಒಮ್ಮೆಗೆ ಜೋಳ ಹಿಟ್ಟು ಬೀಸ್ಕೊಂಬರ್ತಾರೆ ನಮ್ಮ ಮನೆಯವರು. ಯಾವಾಗಿಂದ ಅವಾಗೆ ಜಲ್ಲಡಿ ಹಿಡ್ಕೊತೀನಿ, ಅದ್ರ ಸಲುವಾಗಿ ಹಿಟ್ಟು ಜಲ್ಲಡಿ ಹಿಡ್ಕೊಲತ್ತೀನಿ. ಈ ಥರ ರೊಟ್ಟಿ ಮಾಡಬೇಕು ಅಂತಂದು ಈ ಎಲ್ಲರಿಗೆ ಬರ್ತಾವ ನಮ್ದು ಹಳ್ಳಿ ಕಡೆ ಎಲ್ಲ, ಬಟ್ ಇಲ್ಲಿ ಸಿಟಿಯಾಗೆಲ್ಲ ಬರಲ್ವು. ಇನ್ನು ನನಗೆ ಇಲ್ಲಂತೂ ನನಗೆ ಎಲ್ಲರೂ ರೊಟ್ಟಿ ರೆಸಿಪಿ ಹಾಕಂತ ಹೇಳತ್ತಾರ. ಅದ್ರ ಸಲುವಾಗಿ ನಾನು ರೊಟ್ಟಿ ಮಾಡ್ಬೇಕಂತ ಹಾಕ್ಲತ್ತೀನಿ. ಬಟ್ ಏನೋ ನೋಡ್ತಾರೋ ಇಲ್ಲೋ, ಏನು ಕಮೆಂಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇನ್ನು ಯಾರಿಗೂ ಅಷ್ಟೊಂದು ನನ್ನ ಚಾನಲ್ ಇನ್ನೂ ಇದು ಆಗಿಲ್ಲ ಅಲ್ವಾ, ಅದ್ರ ಸಲುವಾಗಿ ಗೊತ್ತಿದ್ದವ್ರು ಗೊತ್ತಿದ್ದವ್ರು ನೋಡಿ ಕಮೆಂಟ್ ಮಾಡ್ಲತ್ತಾರ ಅಷ್ಟೇ.
ಇನ್ನು ಜಿಗಿ ಹಿಟ್ಟೆಲ್ಲ ಹಿಡ್ಕೊಂಡಿದ್ದಾದ್ಮೇಲೆ ಇನ್ನು ಜಿಗಿ ಕುದಿಲಕ್ಕೆ ಇಟ್ಟಿದ್ದಲ್ವ ಹಂಚಿನಾಗ ನೀರು, ಅದಕ್ಕೆ ಕುದ್ದಿತ್ತು. ಈ ಥರ ಕುದ್ದಿದ ಮೇಲೆ ನಾ ಹಿಟ್ಟು ರೌಂಡ್ ಮಾಡ್ಕೊಂಡು ಅದ್ರೊಳಗೆ ನೀರು ಹಾಕ್ಕೋಬೇಕು. ಬೇಕಾದ್ರೆ ನೀವೆಲ್ಲ ಬಟ್ಲಲಿಂತ ಹಾಕೋಬೋದು, ನಾನಂದ್ರೆ ಹಂಚೆ ಎತ್ತಿ ಹಾಕ್ತೀನಿ. ಇನ್ನು ಈ ಥರ ಹಾಕ್ಕೊಂಡು ಫಸ್ಟು ಕರ್ಚಿಲಿಂತ ಕಲಸ್ಕೋಬೇಕು. ಯಾಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನೀರು ಗರಂ ಇರ್ತಾವಲ್ವ, ಅದ್ರ ಸಲುವಾಗಿ ಕರ್ಚಿಲಿಂತ ಕಲಸ್ಕೊಂಡಿದ್ದ ಮೇಲೆ ಹಿಟ್ಟಿನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇನ್ನು ಕೈಲಿಂತ ಕಲಸ್ಕೋಬೇಕು. ಚಂದ ಏನಂತಾರೆ ಬಿಸಿ ಬಿಸಿ ಇರ್ತದೆ, ಬಟ್ ನೀವು ನೋಡ್ಕೊಂಡು ಕಲಸ್ಕೋಬೇಕು. ಇನ್ನು ಬಿಸಿ ಆರತನ ಕರ್ಚಿಲಿಂತೆ ಕಲಸ್ಕೋಬೇಕು. ನನಗೆ ರಾಟಿ ಬಿದ್ದದ, ಅದ್ರ ಸಲುವಾಗಿ ನಾನು ಕೈಲಿಂತ ಮಿಕ್ಸ್ ಮಾಡ್ಕೊಳತ್ತೀನಿ. ಸ್ವಲ್ಪ ಹೊತ್ತು ಕರ್ಚಿಲಿಂತ ಮಿಕ್ಸ್ ಮಾಡ್ಕೊಂಡಿದ್ಮೇಲೆ ಇನ್ನು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಳತ್ತೀನಿ. ಒಮ್ಮೆಗೆ ಹಾಕೋಬಾರ್ದು, ಯಾಕಂದರೆ ಹಿಟ್ಟು ಜಾಸ್ತಿ ಅಳಸಾಯ್ತಂದ್ರೆ ರೊಟ್ಟಿ ಬರಲ್ಲ. ಇನ್ನು ಥೋಡೆ ಥೋಡೆ ನೀರು ಹಾಕ್ಕೊಂಡು ಹಿಟ್ಟಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನೀರು ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಾದ್ಕೋಬೇಕು. ನಮ್ಮಲ್ಲೆಲ್ಲ ನಾದ್ಕೊಂಬೋದು ಅಂತಾರೆ, ಅದ್ರ ಸಲುವಾಗಿ ನಾನು ನಾದ್ಕೊಲತ್ತೀನಿ. ಇನ್ನು ಚಂದ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು, ಏನಂತಾರೆ ಕಿವುಚ್ಕೋಬೇಕು ಹೆಚ್ಚಿಗೆ ಆಗಿ ಜಿಗಿಲಿಂತ ಜಿಗಿ ಇರ್ತದಲ್ವ, ಅದ್ರ ಸಲುವಾಗಿ ಚಂದ ನಾದ್ಕೊಂಡ್ರೆ ರೊಟ್ಟಿ ಟೇಸ್ಟ್ ಬರ್ತಾವೆ. ಇನ್ನು ನಾ ಈ ಕಡೆ ನಾದ್ಕೊಂಬತನ ಹಂಚೆಲ್ಲ ಜಲ್ದಿ ಕಾಯ್ತದ ಅಂತ ತಿಳ್ಕೊಂಡು ಸ್ಲೋ ಮಾಡ್ಲತ್ತೀನಿ. ನಾದ್ಕೊಂಬೋದೇ ತಡ ಆಯ್ತದ. ಇನ್ನು ನಾದ್ಕೊಂಡಿದ್ಮೇಲೆ ರೊಟ್ಟಿ ಏನು ಅಷ್ಟೊಂದು ಲೇಟ್ ಆಗಲ್ಲ ಮಾಡೋದು. ಇನ್ನು ರೊಟ್ಟಿ ಚಂದ ನಾದ್ಕೋಬೇಕು. ಮೇನ್ ನಾದ್ಕೊಂಬದ್ರಾಗೆ ರೊಟ್ಟಿ ರುಚಿ ಇರ್ತವೆ. ಇನ್ನು ನನಗೂ ಅಷ್ಟನ ಬರ್ತಿರಲಿಲ್ಲ, ಇನ್ನು ನಾನು ಮಾಡ್ತಾ ಮಾಡ್ತಾ ಬರ್ಲತ್ತವ. ಇನ್ನು ಹಿಟ್ಟೆಲ್ಲ ಈ ಥರ ಚಂದ ನಾದ್ಕೊಂಡು ಇನ್ನು ಇದಕ್ಕೆ ಚಂದ ಏನಂತಾರೆ ಕೆಳಗೆ ಮ್ಯಾಗ ಮಾಡಿ ಇನ್ನು ಒಂದಕ್ಕೊಂದು ಇದು ಮಾಡ್ಕೊಂಬಲ್ದಪ್ಲೆ ಹಿಟ್ಟು ಚಂದ ನಾದ್ಕೋಬೇಕು. ಇನ್ನು ನಾ ಹಿಟ್ಟು ನಾದ್ಕೊಲತ್ತರ ನನ್ನ ಮಗಳು ಬಂದಳು ಸಣ್ಣಾಕಿ, ಆಕಿ ಹಿಟ್ಟು ತೊಗೊಂಡು ಆಡ್ತಾಳೆ, ಚಪಾತಿ ಮಾಡ್ತೀನಿ ಅದು ಮಾಡ್ತೀನಿ ಅಂತ. ಬಟ್ ಕೊಟ್ಟಿಲ್ಲ ನಾ ಏನು ಕೊಟ್ಟರು ಅಂದ್ರೆ ಮನೆಯೆಲ್ಲ ಮಾಡ್ತಾಳಂತ ಕೊಟ್ಟಿಲ್ಲ. ಈ ಥರ ಚೆನ್ನಾಗಿ ನಾದ್ಕೊಂಡು ಹಿಂಗೆ ಉದ್ದಕ್ಕೆ ಮಾಡಿ ಇಟ್ಕೋತೀನಿ ನಾನಂತೂ. ಈ ಥರ ಉದ್ದಕ್ಕೆ ಮಾಡಿಕೊಂಡು ಮತ್ತೆ ಸ್ವಲ್ಪ ಸ್ವಲ್ಪ ಒಂದೊಂದು ರೊಟ್ಟಿ ಮಾಡೋಷ್ಟು ಒಂದು ಉಂಡೆಯಷ್ಟು ತೊಗೊಂಡು ಇನ್ನು ಅದಕ್ಕೆ ಮತ್ತೆ ಥೋಡೆ ಥೋಡೆ ನೀರು ಹಚ್ಕೊಂಡು ಅಳಸು ಮಾಡ್ಕೋತೀನಿ. ಯಾಕಂದ್ರೆ ನಾವು ಅಷ್ಟು ಹಿಟ್ಟು ನಾದಿದ್ದು ಎಷ್ಟು ಟೇಸ್ಟ್ ಆಯ್ತದೋ ಹಾಗೆ ಒಂದೊಂದು ಉಂಡೆ ತೊಗೊಂಡಾಗ ಅವಾಗ ನಾದ್ಕೊಂಬೋದು ಇನ್ನೂ ಇಟ್ಟು ಟೇಸ್ಟ್ ಆಯ್ತದ. ಈ ಥರ ಒಂದು ನಾದ್ಕೊಂಡು ನೀರು ನೀರು ಹಚ್ಕೊಂಡು ನಾದ್ಕೊಂಡು ಒಂದು ಉಂಡೆಗತ್ಲೆ ಮಾಡ್ಕೊಂಡು ಈ ಥರ ಅಳಲು ಮಾಡ್ಕೋತೀನಿ ನಾನು. ಅಳಲು ಕೈಲಿಂತೆ ಅಳಲು ಮಾಡ್ಕೊಂಡು ಇನ್ನು ರೊಟ್ಟಿ ಮಾಡೋದೊಂದೇ. ಇನ್ನು ಇಷ್ಟು ದಿನ ರೊಟ್ಟಿ ಬಿಟ್ಟಿದ್ದೆ, ಒಂದು ವಾರ ಮಾಡಿಲ್ಲ, ಅದ್ರ ಸಲುವಾಗಿ ಫಸ್ಟ್ ರೊಟ್ಟಿ ಹೆಂಗೋ ಒಂಥರ ಬಂತು. ಹಾಗೇನಿಲ್ಲ, ಬರ್ತದ, ಒಂದು ಕಡೆ ಸೀಳ್ತದ, ಅದು ಮಾಡ್ತದ. ಇನ್ನು ಅದಕ್ಕೆ ನಾವು ಕೈಲಿಂತೆ ಎಲ್ಲ ಚಂದ ಮಾಡ್ಕೋಬೇಕು. ನಾನಂತೂ ಹಿಂಗೆ ಮಾಡ್ತೀನಿ, ಬಟ್ ಚಂದ ಬಂದಿಲ್ಲ ಅಂತೇನು ಕೆಡ್ಸಲ್ಲ. ನಮ್ಮ ಮನೆಗೆ ಉಣ್ತಾರೆ, ನಾ ಭೀ ಉಣ್ತೀನಿ, ನಮ್ಮ ಮನೆಯವ್ರು ಭೀ ಉಣ್ತಾರೆ, ಹಾಗೇನಿಲ್ಲ. ಸ್ವಲ್ಪ ಫಸ್ಟ್ ರೊಟ್ಟಿ ಅಲ್ವಾ, ಸ್ವಲ್ಪ ಜಾಸ್ತಿ ದಿನ ಬಿಟ್ಟು ಮಾಡೋರು ಭೀ, ಇನ್ನು ಸ್ಟಾರ್ಟಿಂಗ್ ಮಾಡೋರಿಗಾದ್ರೂ ಭೀ ರೊಟ್ಟಿ ಅಷ್ಟೊಂದು ಕರೆಕ್ಟ್ ಬರಲ್ಲ ಫಸ್ಟ್ ರೊಟ್ಟಿ. ಇನ್ನು ಚಂದ ನಾ ಅಂತೂ ಜರ ಇದು ದಮ್ಮೆ ಆಗ್ಯದ, ಮತ್ತು ಹಾಗೆ ಸ್ವಲ್ಪ ಏನಂತಾರೆ ಆ ಕಡೆ ಈ ಕಡೆ ಹೋಗಿತ್ತು ರೊಟ್ಟಿ ನಡೀತದ ಫಸ್ಟ್ ಟೈಮ್ ಮಾಡೋರಿಗೆ. ಇನ್ನು ರೊಟ್ಟಿನ ನಾನು ಗ್ಯಾಸ್ ಕಟ್ಟಿ ಮೇಲೆ ಮಾಡತ್ತೀನಲ್ವ, ಅದ್ರ ಸಲುವಾಗಿ ಅದು ತೆಕ್ಕೊಲ ಬರಲ್ಲ ಅಂತ ನಾ ಕರ್ಚಿಲಿಂತ ಈ ಥರ ತೆಕ್ಕೊಂಡು ಇನ್ನು ಹಾಕ್ತೀನಿ. ಒಂದು 5-10 ನಿಮಿಷ ಬಿಡ್ತೀನಿ ರೊಟ್ಟಿ ಹಂಚಿನ ಮೇಲೆ ಗರಮ್ ಆಗಿದ್ಮೇಲೆ ಹಂಚಿನ ಮೇಲೆ ಹಾಕಿ ಒಂದು 5-10 ನಿಮಿಷ ಬಿಟ್ಟರು ಅದು ಸ್ವಲ್ಪ ರೊಟ್ಟಿ ಮೇಲಿಂದ ಎಲ್ಲ ಇದು ಹೋಗಿದ್ಮೇಲೆ ನೀರು ಹಚ್ತೀನಿ. ನೀರು ಭೀ ಆದ್ರೆ ಭೀ ಬಟ್ಟೆಲಿಂದ ಹಚ್ತೀನಿ ನಾನು, ನಂಗೆ ಕೈ ಸುಡ್ತದ ಅಂತಂದು ಅಂಜಿಕೆ, ಅದ್ರ ಸಲುವಾಗಿ. ಕೆಲವೊಬ್ರು ಆದ್ರೆ ಕೈಲಿಂತೆ ಹಚ್ತಾರೆ ನಮ್ಮ ಮನ್ಯಾಗ ನಮ್ಮ ಮಾಮಿ ಅದೆಲ್ಲ. ನನಗೆ ಕಂಪಲ್ಸರಿ ಬಟ್ಟೆ ಬೇಕು. ನಾ ಬಟ್ಟೆ ಮೇಲೆ ಹಚ್ಚಿ ಕಡೆ ಅದ್ರ ಮ್ಯಾಲಿಂದ ನೀರೆಲ್ಲ ಆರಾಗತನ ಚಂದ ಸುಟ್ಕೋಬೇಕು. ಅದ್ರ ಮೇಲೆ ನೀರು ಹಾಕಳಿಕೆ ಆರೋದು ಅಂದ್ರೆ ಇನ್ನು ತಿರ್ಸಿ ಹಾಕೋಬೇಕು. ಇನ್ನು ಇದೆಲ್ಲ ಆಗತನ ನಾನು ಮತ್ತೊಂದು ರೊಟ್ಟಿ ಮಾಡ್ಲತ್ತೀನಿ ಆ ಕಡೆ. ಇಷ್ಟೇ ಎಲ್ಲ ಈಸಿಲಿಂದ ಮಾಡ್ಬೋದು ರೊಟ್ಟಿ. ಏನು ನಮ್ಗೆ ಬರಲ್ಲ ನಿಮಗೆ ಬರಲ್ಲ ಅಂತಾರೆ, ಬಟ್ ಈಸಿಲಿಂದ ಮಾಡ್ಬೋದು. ನನಗೆ ಭೀ ಏನು ಒಮ್ಮೆಗೆ ಬಂದಿಲ್ಲ, ನಾನು ಮಾಡ್ತಾ ಮಾಡ್ತಾನೆ ಬಂದವ. ನಮ್ಮ ಮನೆಗೆಲ್ಲ ಸ್ಟಾರ್ಟಿಂಗ್ದಾಗ ಮಾಡತ್ತರ ನಮ್ಮವ್ವ ಎಲ್ಲ ಬೈತಿಳು, ಎಲ್ಲಿ ಹಿಂಗೆ ಮಾಡ್ತಿ ಹೆಂಗಿಲ್ಲ ಹೋಗಿದ್ದು ಮನೆಗೆ ಅಂತಂದು. ಬಟ್ ಮಾಡ್ತಾ ಮಾಡ್ತಾನೆ ಕಲ್ತೀನಿ. ಇನ್ನು ನಮ್ಮ ಮನೆಗಂತೂ ರೊಟ್ಟಿ ಸಲುವಾಗಿ ಏನು ಅನ್ಬಲ್ಲ, ಸ್ಟಾರ್ಟಿಂಗ್ದಾಗ ಬರ್ಲದ್ರ ಭೀ ಹಿಂಗೆ ಮಾಡ್ತಿ ಹಂಗೆ ಮಾಡ್ತಿ ಅಂತ ಏನು ಅಂದಿಲ್ಲ. ಎಲ್ಲ ಮಾಡ್ತಾ ಮಾಡ್ತಾ ಕಲಿತಾ ಕಲಿತಾ ಬರ್ತಾವೆ. ಎಲ್ಲರಿಗೂ ಒಮ್ಮೆಗೆ ಬರ್ಬೇಕಂತ ಏನಿಲ್ಲಲ್ಲ, ಅದ್ರ ಸಲುವಾಗಿ ಮಾಡ್ಕೊತ ಹೋರಿ. ಇನ್ನು ಸ್ವಲ್ಪ ಸ್ವಲ್ಪ ಆದ್ರೂ ಭೀ ಮಾಡ್ಕೊತ ಹೋರಿ, ಇನ್ನು ಗೊತ್ತಾಯ್ತದ ಮಾಡೋದು ಹೆಂಗೆ ಅಂತಂದು. ಇನ್ನು ಫಸ್ಟ್ ರೊಟ್ಟಿ ನೋಡಿರಿ ನಂದು ಹೆಂಗೆ ಬಂದದಂತ, ಯಾಕಂದ್ರೆ ರೌಂಡ್ ಶೇಪ್ ಭೀ ಬಂದಿಲ್ಲ, ಇನ್ನು ದಪ್ಪ ಮಾಡೀನಿ. ಇನ್ನು ಆ ಕಡೆ ಅದು ರೊಟ್ಟಿ ಸುಡತನ ಈ ಕಡೆ ಒಂದು ರೊಟ್ಟಿ ಮಾಡಿಟ್ಟಿನಿ. ಈ ನಾ ಭೀ ಕಲ್ತು ಕಲ್ತು ಇಷ್ಟು ಫಾಸ್ಟಾಗಿ ಮಾಡ್ಲತ್ತೀನಿ. ಇನ್ನು ಅಷ್ಟಕ್ಕೆ ಅನ್ನ ಆಗ್ಯದಿಲ್ಲ ಅಂತ ನಾ ಭೀ ನೋಡ್ಲತ್ತೀನಿ. ನೋಡ್ರೆ ಇನ್ನು ಸ್ವಲ್ಪ ನೀರಿದ್ದವು, ಇನ್ನು ಚಂದ ಉಮ್ಮಗಾಗಬೇಕು. ನಾ ಅನ್ನ ಎಲ್ಲ ಕಲಸ್ಬಿಟ್ಟು ಇನ್ನು ರೊಟ್ಟಿ ಮಾಡ್ಲತ್ತೀನಿ. ಒಂದು ರೊಟ್ಟಿ ಸುಟ್ಟು ಇನ್ನೊಂದು ರೊಟ್ಟಿ ಹಾಕ್ಲತ್ತೀನಿ. ಈ ಥರ ತೊಗೊಂಡು ಕೈಲಿಂತೆ ಹಾಕ್ತೀನಿ. ನಾನಂತೂ ಒಂದೇ ಕೈಲಿಂತ ಹಾಕ್ತೀನಿ. ನಮ್ಮ ಮನೆಗೆಲ್ಲ ನಮ್ಮ ಮಾಮಿ ಅದೆಲ್ಲ ಎರಡೆರಡು ಕೈಲಿಂತ ಹಾಕ್ತಾರೆ, ಎರಡು ಕೈ ಒಮ್ಮೆಗೆ ತೊಗೊಂಡು ಹಾಕ್ತಾರೆ. ನನ್ಗೆ ಆ ಥರ ಬರಲ್ಲ, ಯಾಕಂದ್ರೆ ನಾನು ತೆಳ್ಳಗೆ ಮಾಡ್ತೀನಿ, ಎರಡು ಕೈಲಿಂತ ನನಗೆ ಬಿಡ್ಲಕ್ಕೆ ಭೀ ಬರಲ್ಲ, ಸುಡ್ತಾವಂತಂದು ಅಂಜಿಕೆ. ಅದು ಆ ಥರ ರಿಸ್ಕ್ ಯಾಕೆ ಮತ್ತು ಅಂತಂದು ನಾ ಒಂದೇ ಕೈಲಿಂತ ಹಾಕ್ತೀನಿ. ನಮ್ಮ ಅವ್ವ ಭೀ ಹೀಗೆ ಹಾಕ್ತಾಳೆ, ಹಾಗಾಗಿ ನಂಗೆ ಹೀಗೆ ರಾಟಿ ಬಿದ್ದದ. ಇನ್ನು ರೊಟ್ಟಿ ಮಾಡಿ ಅದು ಹಾಕಿ ಅದಕ್ಕೆ ನೀರು ಹಚ್ಚಿಬಿಟ್ರೆ ಈ ಕಡೆ ಇನ್ನೊಂದು ರೊಟ್ಟಿ ರೆಡಿ ಆಯ್ತದ. ಅಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಇನ್ನು ಸ್ಟಾರ್ಟಿಂಗ್ ಮಾಡೋರಾದರೂ ಸ್ವಲ್ಪ ಆ ಕಡೆ ಈ ಕಡೆ ಆಯ್ತದ, ಹಾಗೇನಿಲ್ಲ ಮಾಡ್ಬೋದು. ಮನೆಗೆಲ್ಲ ಏನು ಅಂಬಲ್ಲ. ಈ ಥರ ಮ್ಯಾಗಿಂದ ನೀರೆಲ್ಲ ಆರಿದ ಮೇಲೆ ತಿರುವಿ ಹಾಕೋಬೇಕು. ತಿರುವಿ ಹಾಕೋ ಟೈಮಿಗೆ ಭೀ ಫಸ್ಟ್ ಫುಲ್ ಸುತ್ತಮುತ್ತ ಇರ್ತದಲ್ವ, ಅದು ಬಿಡಿಸ್ಕೊಂಡು ಆಮೇಲೆ ತಿರುವಿ ಹಾಕೋಬೇಕು. ಒಂದೇ ಶೇಪ್ ಅಂತ ಏನಿಲ್ಲ, ಇನ್ನು ಫಸ್ಟಿಗೆ ಮಾಡೋರಿಗೆ ಹ್ಯಾಂಗೆ ಬೇಕಾದರೂ ಬರ್ತಾವೆ. ಇನ್ನು ನಾ ಭೀ ಈ ಕಡೆ ರೊಟ್ಟಿ ಅದೆಲ್ಲ ಮಾಡ್ಕೊತ ನನ್ನ ಮಗಳು ರೊಟ್ಟಿ ತಿಂತೀನಂತ ಅಂದಿ ಸಲುವಾಗಿ ಆಕಿಗೆ ಕೊಟ್ಟು ಬಂದು ಮತ್ತೆ ರೊಟ್ಟಿ ಮಾಡತ್ತೀನಿ. ಸ್ಟಾರ್ಟಿಂಗ್ದಾಗ ಮಾಡೋರಿಗೆ ರೊಟ್ಟಿ ಕೈಲಿಂದ ಹಾಕ್ಲಕ್ಕೆ ಬರಲ್ಲ ಅಂದರು ಇನ್ನೊಂದು ಟ್ರಿಕ್ ಅದ, ಬಟ್ ನನಗೆ ಅದು ನೆನ್ಪು ಹೋಗ್ಯದ ಹಾಕ್ಬೇಕಂತಂದು, ಆ ಥರ ಭೀ ಹಾಕ್ಬೋದು ಅಂತಂದು. ಇನ್ನೊಂದು ಸರ್ತಿ ಯಾವಾಗಾರ ರೊಟ್ಟಿ ಮಾಡತ್ರ ಅದು ಆ ಥರ ಭೀ ಹಾಕ್ಬೋದು ಅಂತ ಹೇಳ್ಕೊಡ್ತೀನಿ. ಇನ್ನು ನಾ ಭೀ ಫಾಸ್ಟ್ ಫಾಸ್ಟಾಗಿ ಮಾಡತ್ತೀನಿ, ಯಾಕಂದ್ರೆ ನನಗೂ ಹಸ್ವಾಗಿವು. ಇವತ್ತು ಮುಂಜಾನೆ ಏನು ಮಾಡಿದ್ದಿಲ್ಲ, ಒಣ ಅನ್ನ ಟಮಟ ಪಲ್ಯ ಮಾಡಿದ, ರೊಟ್ಟಿ ಏನು ಉಂಡಿಲ್ಲ. ರೊಟ್ಟಿ ಊಟ ಮಾಡಲ್ಲ ದಿನ ಅಂತೂ ಜಲ್ದಿನೇ ಹಸು ಆಯ್ತವ. ನಾನೊಂದು 6 ಗಂಟೆಗೆ ಹಂಗೆ ಅಡ್ಗೆ ಮಾಡಕ್ಕೆ ಶುರು ಮಾಡೀನಿ. ಒಂದು ಅರ್ಧ ಗಂಟೆದಾಗ ಅಡುಗೆ ಎಲ್ಲ ರೆಡಿ ಮಾಡಿ ಊಟ ಮಾಡಬೇಕು, ನಂಗೆ ಹಸು ಆಗ್ಯಾವ ಅಂತಂದು ನಾನು ಫಾಸ್ಟ್ ಫಾಸ್ಟಾಗೆ ಮಾಡ್ಲತ್ತೀನಿ. ಈ ಕಡೆ ರೊಟ್ಟಿ ಮಾಡತನ ಈ ಕಡೆ ಒಂದು ಕಡೆ ಇನ್ನೊಂದು ಕೆಲಸ ಭೀ ಮಾಡ್ಕೋತೀನಿ. ಯಾಕಂದ್ರೆ ನನ್ಗೆ ಈಗ ರಾಟಿ ಬಿದ್ದದಲ್ವ ರೊಟ್ಟಿ ಮಾಡೋದು, ಅದ್ರ ಸಲುವಾಗಿ ನನ್ಗೆ ಫಾಸ್ಟ್ ಫಾಸ್ಟೇ ಆಯ್ತದ. ಇನ್ನು ರೊಟ್ಟಿ ಸುಡ್ಲಕ್ಕೆ ಬರಲ್ಲ, ಒಂದು ಕಡೆ ಸುಟ್ಟಿರಲ್ಲ, ಒಂದು ಕಡೆ ಸುಟ್ಟದ ಅಂತ ಅಂತ ಅಂದ್ಕೊಂಡ್ರು ಈ ಥರ ರೊಟ್ಟಿ ಪೌಡ್ ಇರ್ತದಲ್ವ, ಆ ರೊಟ್ಟಿ ಪೌಡ್ ತೊಗೊಂಡು ಈ ಥರ ರೊಟ್ಟಿ ಮೇಲೆ ಒತ್ತರು ಇನ್ನು ರೊಟ್ಟಿ ಉಬ್ಬುತ್ತವ ಚಂದ. ಅದು ಭೀ ತೋರಿಸ್ತೀನಿ, ರೊಟ್ಟಿ ಏಟ್ ಭಾರಿ ಏನು ಪೂರಿಗತ್ಲೆ ಉಬ್ಬುತ್ತವ ಅಂತಂದು ತೋರಿಸ್ತೀನಿ ನೋಡಿರಿ. ಈಗ ಈ ಥರ ಉಬ್ತಾವೆ ರೊಟ್ಟಿ ಚಂದ ಪೂರಿಗತ್ಲೆ. ಏನು ರೊಟ್ಟಿ ನಮ್ಮ ಕೈಲಿಂದ ಒತ್ಲಕ್ಕಾಗಲ್ಲ, ಸುಡ್ತಾವ ಅಂತ ಅಂಜಿಕೆ ಇದ್ದವರು ನಾನು ಈ ಥರ ಭೀ ಮಾಡ್ಬೋದು, ಉಬ್ತಾವ. ಯಾಕಂದ್ರೆ ನನ್ನ ರೊಟ್ಟಿ ಆಲ್ರೆಡಿ ಒಂದು ಕಡೆ ಸುಟ್ಟು ಹೋಗ್ಯಾವಲ್ವ, ಅದ್ರ ಸಲುವಾಗಿ ಅಷ್ಟೊಂದು ಉಬ್ಲತ್ತಿಲ್ಲ. ಇನ್ನು ಬೇರೆ ರೊಟ್ಟಿ ಆದ್ರೆ ಚಂದ ಉಬ್ತಾವ. ಇನ್ನು ಈ ಥರ ಒಂದು ಪ್ಲೇಟ್ ಇಟ್ಕೊಂಡು ರೊಟ್ಟಿ ಬುಟ್ಟಿದ್ರೆ ರೊಟ್ಟಿ ಬುಟ್ಟಿ ಹಾಕ್ಬೋದು. ಪ್ಲೇಟ್ ಇದ್ದರೆ ಒಂದು ಗಂಗಳ ತೊಗೊಂಡು ಅದ್ರಾಗ ಒಂದು ರೊಟ್ಟಿ ಪೌಡ್ ಆಗತ್ಲೆ ಒಂದು ಪೌಡ್ ಹಾಕಿ ಏನು ಬಟ್ಟೆ ಹಾಕಿ ಇಡ್ಬೋದು ಈ ಥರ. ನಾನಂತೂ ರೊಟ್ಟಿ ಬುಟ್ಟಿ ಭೀ ಅದ, ಬಟ್ ಈಗಿನ ಪೂರ್ತಿಕಲ್ವ, ಅದ್ರ ಸಲುವಾಗಿ ನಾನು ಯಾವಾಗ ಭೀ ಗಂಗಳದಾಗ ಒಂದು ಬಟ್ಟೆ ಹಾಕಿ ಅದ್ರಾಗ ರೊಟ್ಟಿ ಹಾಕ್ತೀನಿ. ಯಾಕಂದ್ರೆ ಮೆತ್ತಗೆ ಭೀ ಇರ್ತಾವೆ, ಇನ್ನು ನಮ್ಮ ಪಾರ್ಗಳು ತಿನ್ಲತ್ತರ ಭೀ ಚಂದ ಇರ್ತಾವೆ ಅಂತಂದು. ದೊಡ್ಡೋರಿಗಾದ್ರೆ ಭೀ ಸಣ್ಣವ್ರಿಗಾದ್ರೆ ಭೀ ಹಿಂಗೆ ಮೆತ್ತಗಿದ್ರೆ ತಿಂತಾರಲ್ವ, ಅದ್ರ ಸಲುವಾಗಿ ಯಾವಾಗ ಭೀ ರೊಟ್ಟಿ ಮುಚ್ಚಿಡಬೇಕು. ಮುಚ್ಚಿಟ್ಟರೆ ಚಂದ ಮೆತ್ತಗಿರ್ತಾವೆ, ಇಲ್ಲದ್ರೆ ಗಟ್ಟಿ ಆಗೋಯ್ತವ. ಇನ್ನು ನಾನು ಮಾಡೋದು ತೆಳ್ಳಗಲ್ವ, ಕಂಪಲ್ಸರಿ ತೆಳ್ಳಗೆ ಮಾಡೋರಿದ್ದರು ಈ ಥರ ಮುಚ್ಚಿಟ್ಟರೆ ಇರ್ತಾವೆ, ಇಲ್ಲದ್ರೆ ಇರಲ್ಲವು. ಇನ್ನು ಈ ಕಡೆ ರೊಟ್ಟಿ ಎಲ್ಲ ಮಾಡಿ ಹಾಕಿ ಮತ್ತೆ ರೊಟ್ಟಿ ಮಾಡ್ತೀನಿ, ಒಂದು 5 ರೊಟ್ಟಿ ಎಲ್ಲ. ಅದ್ರ ಸಲುವಾಗಿ ಸ್ವಲ್ಪ ಲೇಟೇ ಆಗ್ಲತ್ತದ. ನೋಡ್ಬೋದು ಈಗ ಅದು ರೊಟ್ಟಿ ಸೀಳ್ಯದಲ್ಲ, ಇದು ರೊಟ್ಟಿ ನೋಡ್ರಿ ಹೆಂಗೆ ಉಬ್ಬ್ಯದ ಪೂರಿಗತ್ಲೆ. ಅದು ರೊಟ್ಟಿ ಸೀಳಿ ಸಲುವಾಗಿ ಹಂಗಾಗ್ಯದ. ಇನ್ನು ಸೀಳರು ಎಲ್ಲರ ತೂತು ಬಿದ್ದರೂ ಆಗಲ್ಲ, ಉಬ್ಬಲವು. ಅದ್ರ ಸಲುವಾಗಿ ಈಗ ಹಿಂಗೆ ಮಾಡಿ ಇಲ್ಲ ಹಾಕ್ಲತ್ತೀನಿ ಒಂದು ಒಂದು. ಇನ್ನು ಲಾಸ್ಟ್ ರೊಟ್ಟಿ ಸಣ್ಣದಾಗ್ಯದ, 5 ಅಂದಿನಿ, ಬಟ್ ಇನ್ನೊಂದು ರೊಟ್ಟಿ ಸಣ್ಣದಾಗ್ಯದ. ನನ್ನ ಮಕ್ಕಳು ಸಣ್ಣದು ತಿಂತಾರೆ ಲಾಸ್ಟಿಗೆ ಅಂತಂದು ಯಾವಾಗ ಭೀ ಒಂದು ಸಣ್ಣದು ಮಾಡ್ತೀನಿ. ಇನ್ನು 5 ರೊಟ್ಟಿ 6 ರೊಟ್ಟಿ ಮಾಡಿದ್ಮೇಲೆ ಇನ್ನು ಈ ಕಡೆ ಗ್ಯಾಸ್ ಕಟ್ಟಿ ಹಾಗೆ ತೊಳ್ಕೊತೀನಿ ನಾನು ಯಾವಾಗ ಭೀ. ಯಾಕಂದ್ರೆ ಹಿಟ್ಟು ಇರ್ತದಲ್ವ, ರೊಟ್ಟಿ ಹಿಟ್ಟು ಜೋಳದ ಹಿಟ್ಟು, ಅದ್ರ ಸಲುವಾಗಿ ಈ ಕಡೆ ಗ್ಯಾಸ್ ಕಟ್ಟಿ ತೊಳ್ಕೊಂಡು ಇನ್ನು ಪಲ್ಯ ನೆಂಕಿಟ್ಟು ಮಾಡೋ ಸಲುವಾಗಿ ಇನ್ನು ಉಳ್ಳಾಗಡ್ಡಿ ಅದು ತೊಗೊಂಡು ಆಲ್ರೆಡಿ ಹಂಚಿನಾಗೆ ಮಾಡ್ಲತ್ತೀನಿ ಇವತ್ತು. ಯಾಕಂದ್ರೆ ಬೇರೆದ್ರಾಗ ಮಾಡ್ಲಕ್ಕ ಮಾಡ್ಬೋದು, ಬಟ್ ನಾನು ಈಗ ಸ್ವಲ್ಪ ಬೇಕು, ಆಲ್ರೆಡಿ ಪಲ್ಯ ಇದೆ ಇನ್ನು ಸ್ವಲ್ಪ ಅಂತಂದು ಹಂಚಿನಾಗೆ ಮಾಡ್ಲತ್ತೀನಿ. ಇನ್ನು ಈ ಥರ ಮಾಡಿದ್ರೆ ಭೀ ಟೇಸ್ಟ್ ಆಯ್ತದ. ಇನ್ನು ಮೇನ್ ನೆಂಕಿಟ್ಟಕ್ಕೆ ಬೇಕಾಗಿರೋದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ನಾವು ಎಷ್ಟು ಹೆಚ್ಚಿಗೆ ಹಾಕ್ತೀವೋ ಅಷ್ಟು ಚಂದ ಟೇಸ್ಟ್ ಆಯ್ತದ. ಅದ್ರ ಸಲುವಾಗಿ ನಾನು ಸ್ವಲ್ಪ ಮಾಡ್ಲತ್ತೀನಿ, ಅದ್ರ ಸಲುವಾಗಿ ನಾವು ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಲತ್ತೀನಿ. ಇಲ್ಲದ್ರೆ ಆ ಭೀ ಮಾಡ್ಕೋಬೋದು. ಉಳ್ಳಾಗಡ್ಡಿ ಏಟ್ ಚಂದ ಇದ್ರೆ ಓಟ್ ಚಂದ ಟೇಸ್ಟ್ ಆಯ್ತದ ಒಳಗೆ ಉಳ್ಳಾಗಡ್ಡಿ ಬಂದರು ಅಂತಂದು. ಇನ್ನು ಉಳ್ಳಾಗಡ್ಡಿ ಉದ್ದುದ್ದು ಕಟ್ ಮಾಡ್ಕೊಳತ್ತೀನಿ ನಾನು ಯಾವಾಗ ಭೀ ಉದ್ದುದ್ದಕ್ಕೆ ಕಟ್ ಮಾಡ್ಕೊತೀನಿ. ಸಣ್ಣದು ಭೀ ಕಟ್ ಮಾಡ್ಕೊಬೋದು, ಇನ್ನು ಉದ್ದುದ್ದು ಕಟ್ ಮಾಡ್ಕೊಂಡ್ರೆ ತಿಲತ್ತರು ಉಳ್ಳಾಗಡ್ಡಿ ಬಂದ್ರೆ ಟೇಸ್ಟ್ ಹತ್ತವ ಅಂತಂದು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳತ್ತೀನಿ. ಇನ್ನು ಅದೇ ಹಂಚಿನ ಮೇಲೆ ರೊಟ್ಟಿ ಮಾಡಿದ್ದಲ್ವ, ಅದೇ ಹಂಚಿನ ಮೇಲೆ ಮಾಡ್ತೀನಿ ನಾನು ಇವತ್ತು. ಸ್ವಲ್ಪ ಮಾಡೋದಂತಂದು ಈ ಥರ ನಮ್ಮ ಮನ್ಯಾಗ ನಮ್ಮ ಅವರೆಲ್ಲ ಮಾಡಿದ್ದು ನೋಡಿ ತಿಂದು ಎಲ್ಲ ಮಾಡಿ ಮಾಡ್ಲತ್ತೀನಿ ಅಷ್ಟೇ. ನನಗೇನು ಬರ್ತಿರಲಿಲ್ಲ ಎಲ್ಲ. ಹಂಚಿನಾಗ ಮಾಡೋದು ಭೀ ಸೂಪರ್ ಟೇಸ್ಟ್ ಆಯ್ತದ. ಇನ್ನು ಅದು ಬೊಗಣ್ಯಾಗಾಗಲಿ ಕಡಾಯಿದಾಗಲಿ ಮಾಡ್ಬೋದು. ಇನ್ನು ಅಷ್ಟೊಂದು ಟೇಸ್ಟ್ ಆಗಲ್ಲ, ಯಾಕಂದ್ರೆ ಹಂಚಿನಾಗ ರೊಟ್ಟಿ ಮಾಡಿದ ಹಂಚಿನಾಗೆ ಮಾಡಿದ್ರೆ ಸೂಪರ್ ಟೇಸ್ಟ್ ಆಯ್ತದ ಅಂತಂದು ನಾನು ಯಾವಾಗ ಭೀ ಸ್ವಲ್ಪ ಮಾಡೋದಿತ್ತಂದ್ರೆ ಈ ಥರ ಹಂಚಿನಾಗೆ ಮಾಡ್ತೀನಿ. ಇನ್ನು ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಕೊಂಡು ಇನ್ನು ಅದೇ ಹಂಚಿನಾಗ ಗರಮೇ ಇರ್ತದ ಹಂಚು. ಇನ್ನು ಅದ್ರಾಗೆ ಇಷ್ಟೇ ಒಂದು ದೀಡ್ ಚಮಚ ಎಣ್ಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಉಳ್ಳಾಗಡ್ಡಿ ಹಿಂಗೆ ಬಿಡ್ಸಿ ಹಾಕ್ಕೋಬೇಕು. ಯಾಕಂದ್ರೆ ಅಷ್ಟು ಒಮ್ಮೆಗೆ ಹಾಕ್ಕೊಂಡ್ರೆ ಅದು ಬಿಡಿ ಬಿಡಿ ಆಗಲ್ಲ. ಅದ್ರ ಸಲುವಾಗಿ ಹಿಂಗೆ ಬಿಡಿಸಿ ಬಿಡಿಸಿ ಕೈಲಿಂದ ಕಿವುಚಿ ಹಾಕೊಳತ್ತೀನಿ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಬೇಕು. ಉಳ್ಳಾಗಡ್ಡಿ ಅದ್ರೊಳಗೆ ಎಣ್ಣೆಗೆ ಫ್ರೈ ಆಗಬೇಕು. ಅಷ್ಟೊಂದು ಮೆತ್ತಗೆ ಭೀ ಏನು ಆಗಿದ್ರೆ ಬೇಕಾಗಿಲ್ಲ, ಸ್ವಲ್ಪ ಮೆತ್ತಗಾದ್ರೆ ಸಾಕು. ಯಾಕಂದ್ರೆ ಇನ್ನು ನಾವು ಹುಳಿ ಅದು ಹಾಕಿದಾಗ ಕುದೀತದಲ್ವ, ಅವಾಗ ಇನ್ನೂ ಕ್ರಿಸ್ಪಿ ಆಯ್ತದ. ಅದ್ರ ಸಲುವಾಗಿ ಇನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಇನ್ನು ಅದಕ್ಕೆ ಉಪ್ಪು ಅರ್ಶಿಣ ಹಾಕ್ಲತ್ತೀನಿ. ಉಪ್ಪು ಅರ್ಶಿಣ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕು. ಆಲ್ರೆಡಿ ಸ್ವಲ್ಪ ಫ್ರೈ ಆದರೂ ಮತ್ತು ಅರ್ಶಿಣ ಉಪ್ಪು ಹಾಕೊಂಡು ಇನ್ನೊಂದು ಸ್ವಲ್ಪ ಮೆತ್ತಗಾಯ್ತವ. ಅದ್ರ ಸಲುವಾಗಿ ಅರ್ಶಿಣ ಉಪ್ಪೆಲ್ಲ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕು. ಏನು ಮಿಕ್ಸ್ ಮಾಡ್ಕೊಂಬದ್ರಾಗೆ ಅದ ಇನ್ನು ಅರ್ಶಿಣ ಉಪ್ಪು ಅದ್ರಾಗೆಲ್ಲ ಚಂದ ಮಿಕ್ಸ್ ಆಯ್ತಂದ್ರೆ ಟೇಸ್ಟ್ ಬರ್ತವೆ. ನಾನು ಯಾವಾಗ ಭೀ ಹೀಗೆ ಮಾಡೋದು. ಈಗ ಅರ್ಜೆಂಟ್ ರೊಟ್ಟಿಗಂತೂ ಸೂಪರ್ ಟೇಸ್ಟ್ ಇರ್ತದೆ ಇದು ನೆಂಕಿಟು. ಈಗ ಯಾವಾಗಾರ ಮನ್ಸು ಬಂತು, ಇಲ್ಲಾಂದ್ರೆ ಏನು ಭೀ ತರಕಾರಿ ಇಲ್ದೋಯ್ತು, ಏನೋ ತಿನ್ಬೇಕು ಅನ್ನಿಸ್ತು ಅಂದ್ರೆ ನೆಂಕಿಟ್ಟು ಮಾಡ್ಕೊತೀನಿ. ನಾ ಟೇಸ್ಟ್ ಇರ್ತದೆ. ಈ ಥರ ಮಾಡಿದ್ರೆ ಒಂದು ಸರ್ತಿ ಮಾಡಿ ನೋಡಿರಿ, ಮಾಡೀನಿ ಅಂತ ನನಗೆ ಭೀ ಕಮೆಂಟ್ ಮಾಡಿರಿ. ನನಗೆ ಭೀ ನಾನು ಮಾಡಿದ್ದು ಎಲ್ಲರು ನೋಡ್ಲತ್ತಾರ ಅಂತ ನನಗೆ ಭೀ ಅನಿಸ್ತದ. ಯಾರು ಭೀ ಕಮೆಂಟ್ ಮಾಡಲಾಗ್ಯಾರಲ್ವ, ಅದ್ರ ಸಲುವಾಗಿ ನನ್ಗೆ ಹ್ಯಾಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಗೊತ್ತಾಗ್ತಾಯಿಲ್ಲ. ಇನ್ನು ನಾನು ಡೈಲಿ ಮಾಡೋದೇ ನಿಮಗೆಲ್ಲ ತೋರಿಸ್ಲತ್ತೀನಿ ಅಷ್ಟೇ. ನೀವೆಲ್ಲರೂ ಮಾಡ್ರೆ ನನಗೆ ಭೀ ಗೊತ್ತಾಯ್ತದ ಯಾವ ಥರ ಮಾಡಬೇಕು ಅಂತಂದು. ಇನ್ನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನೊಂದು ಸ್ವಲ್ಪ ಒಂದು ಚಮಚ ಅಷ್ಟು, ಒಂದು ಚಮಚ ಏನಿಲ್ಲ, ನನ್ನ ಬಲ್ಲೊಂದು ಮಸಾಲೆ ಡಬ್ಬಿ ಅದ, ಅದ್ರದಾಗ ಚಮಚ ಇರ್ತದಲ್ವ, ಅದ್ರಲ್ಲಿಂತು ಒಂದು ಚಮಚ, ಒಂದು ಹಾಫ್ ಚಮಚ ಅಂದ್ರೆ ಪೂರ್ತಿ ಒಂದು ಒಂದು ಚಮಚ, ಚಾ ಚಮಚಲಿಂದ ಒಂದು ಚಮಚ ಭೀ ಆಗಲ್ಲ, ಒಂದು ಅರ್ಧ ಚಮಚ ಏನೋ ಆಯ್ತದ ಅಷ್ಟೇ. ಅದನ್ನು ಚಂದ ಖಾರ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡಿಕೊಂಡು ಇನ್ನು ಹುಂಚಿಕಾಯಿ ನೆನೆಕಿದಲ್ವ, ಹುಂಚಿಕಾಯಿ ಆಲ್ರೆಡಿ ನಾನು ಅನ್ನ ರೊಟ್ಟಿ ಈ ಕಡೆ ಮಾಡತನ ಹುಂಚಿಕಾಯಿ ಚಂದ ನೆಂದಿತ್ತು. ಹುಂಚಿಕಾಯಿ ಚಂದ ಕಿವುಚ್ಕೊಂಡು ಈ ಥರ ನೀರು ನೀರು ಅದೇ ನೀರಾಗೆ ಕಿವುಚ್ಕೊಂಡು ಹಾಕೊಲತ್ತೀನಿ. ಅದಕ್ಕೆ ಬೇರೆ ಏನು ಮಸಾಲೆ ಏನು ಅವಶ್ಯಕತೆ ಇರಲ್ಲ ಇದಕ್ಕೆ. ಯಾಕಂದ್ರೆ ಮೇನ್ ಪ್ಲೇನಾಗಿ ಮಾಡೋರೆ ನಾವು ಖಾರ ಉಪ್ಪು ಅರ್ಶಿಣ ಹಾಕಿ ಮಾಡೋರೆ ಸೂಪರ್ ಟೇಸ್ಟ್ ಆಯ್ತದ. ಮಸಾಲೆ ಎಲ್ಲ ಆದ್ರೆ ಅದ್ರ ಮಸಾಲೆ ಸ್ಮೆಲ್ಗೆ ಅದಕ್ಕೆಲ್ಲ ಅದ್ರ ಟೇಸ್ಟೇ ಹೋಯ್ತದ. ಏನಿಲ್ಲ, ಈ ಥರನೇ ಮಾಡೋದು, ಸಿಂಪಲ್ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ಯಾವ ಥರ ಅಂದ್ರೆ ಮಸಾಲೆ ಗಿಸಾಲೆ ಎಲ್ಲ ಹಾಕೊಂಡರು ಅದ್ರ ಟೇಸ್ಟೇ ಹೋಯ್ತದ ಅಂತಂದು ನಾನು ಯಾವಾಗ ಭೀ ಈ ಥರನೇ ಮಾಡ್ಕೋತೀನಿ ಸಿಂಪಲ್ಲಾಗಿ. ಇನ್ನು ಅದೇ ನೀರೆಲ್ಲ ಮತ್ತು ಕಿವುಚ್ಕೊಂಡು ಹಾಕೊಳತ್ತೀನಿ. ಹುಳಿ ಯಾಕೋ ಕಮ್ಮಿ ಅನಿಸ್ತು, ಇನ್ನು ನೀರು ಭೀ ಕಮ್ಮಿ ಅನಿಸ್ತು ಅಂತಂದು ಕಿವುಚ್ಕೊಂಡು ಹುಳಿ ಎಲ್ಲ ಕಿವುಚ್ಕೊಂಡು ಹಾಕ್ಕೊಂಡು, ಇನ್ನು ಸ್ವಲ್ಪ ಕೊತ್ತಂಬರಿ ಇತ್ತು, ಅದ್ರ ಸಲುವಾಗಿ ಕೊತ್ತಂಬರಿ ಹಾಕ್ಲತ್ತೀನಿ. ಇಲ್ಲದ್ರೆ ಇದು ಭೀ ಹಾಕಲ್ಲ, ಸುಮ್ಮ ಟೇಸ್ಟ್ ಇರ್ತದೆ, ಸ್ವಲ್ಪ ಸ್ಮೆಲ್ ಇರ್ತದೆ ಅಂತಂದು ಹಾಕ್ಲತ್ತೀನಿ ಅಷ್ಟೇ. ಇನ್ನು ನನಗೆ ಯಾಕೋ ನೀರು ಕಮ್ಮಿ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸರ್ತಿ ಕುದಿಲಾಕ ಬಿಡಬೇಕು. ಕುದಿಲಾಕ ಬಿಟ್ಟಿದ್ಮೇಲೆ ಚಂದ ಕುದಿಬೇಕು. ಮೇನ್ ಕುದೀತಂದ್ರೆ ಅವಾಗ ಟೇಸ್ಟ್ ಬರ್ತದೆ. ಈ ಥರ ನಂತರ ಒಂದು ಎರಡು ಸರ್ತಿ ಕುದಿ ಬಂತಂದ್ರೆ ಅವಾಗ ಚಂದ ಕಲಸ್ಕೊಂಡು ಟೇಸ್ಟ್ ನೋಡ್ಕೋಬೇಕು. ಹುಳಿ ಆದ್ರೆ ಭೀ ನಾವು ಉಪ್ಪಾದ್ರೆ ಭೀ. ನನಗೇನು ಅಷ್ಟೇನು ಬೇಕು ಅನಿಸಿಲ್ಲ, ಉಪ್ಪಾದ್ರೆ ಭೀ ಹುಳಿ ಆದ್ರೆ ಭೀ ನಾನು ಆಲ್ರೆಡಿ ನೋಡೇ ಹಾಕ್ಕೊಂಡೀನಿ. ಏನು ಮಾಡೋದೇ ಅಲ್ವಾ, ಅದ್ರ ಸಲುವಾಗಿ ಅಷ್ಟೊಂದೇನು ಬೇಕಾಗಲ್ಲ. ಈಗ ಶುರು ಮಾಡೋರು ಬೇಕಾದ್ರೆ ನೋಡ್ಕೊಂಡು ಹಾಕೋಬೋದು. ನಾನು ನೋಡೀನಿ, ನೋಡಮ್ಮ ಉಪ್ಪು ಅದಂತೆಲ್ಲ ಟೇಸ್ಟ್ ಎಲ್ಲ ಚೆಂದಿತ್ತು, ಅದ್ರ ಸಲುವಾಗಿ ನಾನು ಬಿಟ್ಬಿಟ್ಟೆ. ಇನ್ನು ಈ ಕಡೆ ಕಡ್ಡಿ ಹಿಟ್ಟು ತೊಗೊಂಡೀನಿ ನಾನು. ಊರಾಗಿಂದ ಕಡ್ಡಿ ಹಿಟ್ಟು ತಂದೀವಿ, ಇದು ನಾವೆಲ್ಲ ಊರಾಗಿಂದ ತರ್ತೀವಿ ಕಡ್ಡಿ ಹಿಟ್ಟಾಗಲಿ ಯಾವುದೇ ಬೇಳೆ ಆಗಲಿ. ಇನ್ನು ಊರಾಗಿಂದೇ ತಂದು ಆಲ್ರೆಡಿ ನಾನೆಲ್ಲ ಜಲ್ಲಡಿ ಹಡ್ದಿಟ್ಟಿದ್ದೆ. ಈ ಥರ ಕೈಯಾಗ ತೊಗೊಂಡು ಮುಟ್ಟಿದಾಗೆ ತೊಗೋಬೇಕು, ಯಾಕಂದ್ರೆ ನಾವು ಒಮ್ಮೆಗೆ ಹಾಕ್ತೀವಂದ್ರೆ ಭೀ ನಡೆಯಲ್ಲ. ಸ್ವಲ್ಪ ಸ್ವಲ್ಪ ಕೈಯಾಗ ಮುಟ್ಟಿಲಿಂತ ಹಾಕಿ ಹಿಂಗೆ ಥರ ಉದುರು ಉದುರಾಗಿ ಬಿಡಬೇಕು. ಥೋಡೆ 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 ಕೈಲಿಂತ ಬಿಡಬೇಕು ಇದಕ್ಕೂ. ಇನ್ನು ಕೆಳಗೆ ಚಮಚಲಿಂತ ಕಲಸ್ಕೊತಾನೆ ಇರ್ಬೇಕು ಕಂಟಿನ್ಯೂ, ಇಲ್ಲದ್ರೆ ಉಂಡೆ ಉಂಡೆಗಡ್ತಾವ. ಉಂಡೆ ಉಂಡೆ ಆದ್ರೆ ಅದು ಹಿಟ್ಟು ಹಿಟ್ಟೆಲ್ಲ ಹಾಗೆ ಇರ್ತದೆ. ಚಂದ ಈ ಕಡೆ ಮ್ಯಾಗಿಂದ ಹಾಕೋತಾ ಕೆಳಗಿಂದ ಕಲಸ್ಕೊತಾ ಇರಬೇಕು, ಅವಾಗೇ ಸೂಪರ್ ಟೇಸ್ಟ್ ಆಯ್ತದ. ಇನ್ನು ಕಲ್ಸ್ಕೊತಾ ಕಲ್ಸ್ಕೊತಾ ನಿಮ್ಗೆ ನೋಡ್ಬೋದು ಎಷ್ಟು ನಿಮ್ಮ ಅಂಜಾದ ಎಷ್ಟು ಬೇಕು ನಿಮ್ಗೆ ಹಿಟ್ಟು, ಎಷ್ಟು ಗಟ್ಟಿ ಬೇಕು, ಎಷ್ಟು ಅಳಸ್ಬೇಕು ಅಂತಂದು ನೋಡ್ಕೊಂಡು ಹಾಕೋಬೋದು. ನಾನೊಂದು 3 ಮುಟ್ಟಿಯಷ್ಟು ಹಾಕೀನಿ, ಯಾಕಂದ್ರೆ ಇದು ಕುದೀತು ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತದ, ಅದ್ರ ಸಲುವಾಗಿ ಸಾಕು ಇಷ್ಟೇ, ಏನು ಜಾಸ್ತಿ ಗಟ್ಟಿ ಭೀ ಬೇಡ ಜಾಸ್ತಿ ಅಳಸು ಭೀ ಬೇಡ ಅಂತ ಒಂದು 3 ಮುಟ್ಟಿಯಷ್ಟು ಕಡ್ಡಿ ಹಿಟ್ಟು ತೊಗೊಂಡು ಹಿಂಗೆ ಉದುರು ಉದುರಾಗಿ ಹಾಕೋತಾ ಈ ಕಡೆ ಕಲಸ್ಕೊತಾ ಇದ್ದೀನಿ. ಇನ್ನು ಚಮಚ ಕಂಟಿನ್ಯೂ ಕಲಸ್ಕೊತಾನೆ ಇರಬೇಕು, ಯಾಕಂದ್ರೆ ಕಡ್ಡಿ ಹಿಟ್ಟಲ್ವ ಡೈರೆಕ್ಟ್ ನೀರಾಗ ಬಿಡ್ಲತ್ತಿದ್ದೀವಿ, ಅದ್ರ ಸಲುವಾಗಿ ಗಟ್ಟಿ ಆಯ್ತದ, ಉಂಡೆ ಉಂಡೆಗಟ್ತದ. ಅದ್ರ ಸಲುವಾಗಿ ನಾನು ಕೈಲಿಂತೆ ಬಿಡ್ಲತ್ತೀನಿ. ಇನ್ನು ಈಗ ಕೆಳಗಿಂದ ಕಲಸ್ಕೊತಾನೆ ಕಂಟಿನ್ಯೂ ಕಲಸ್ಕೊತಾನೆ ಇದ್ದೀನಿ. ಎಷ್ಟು ಚಂದ ಕಲಸ್ಕೊಂಡೇವಂದ್ರೆ ಅಷ್ಟು ಟೇಸ್ಟ್ ಆಯ್ತದ. ಇಷ್ಟೇ ಸಿಂಪಲ್ಲಾಗಿ ನೆಂಕಿಟ್ಟು ಮಾಡ್ಬೋದು. ಕಡ್ಡಿ ಹಿಟ್ಟಿನ ನೆಂಕಿಟ್ಟು ಅಂತಾರೆ ಇದಕ್ಕೆ. ಇನ್ನು ಇದು ಈ ಕಡ್ಡಿ ಹಿಟ್ಟಿನಿಂದು ಭರಡ ಮಾಡ್ಬೋದು, ನೆಂಕಿಟ್ಟು ಮಾಡ್ಬೋದು, ಸಾಂಬಾರು ಕಡ್ಡಿ ಹಿಟ್ಟಿನ ಸಾಂಬಾರು ಅಂತಾರೆ, ಅದು ಎಲ್ಲ ಮಾಡ್ಬೋದು. ನಾ ಸಿಂಪಲ್ಲಾಗಿ ಈ ಥರ ನೆಂಕಿಟ್ಟು ಮಾಡೀನಿ ಇವತ್ತು. ಎಲ್ಲರಿಗೂ ತೋರಿಸ್ತೀನಿ ನೋಡಿರಿ ಹ್ಯಾಂಗೆ ಬಂದದ ಅಂತಂದು. ಈಗ ಈ ಥರ ಬಂದದ, ಸಾಕು ಇಷ್ಟು, ಯಾಕಂದ್ರೆ ಸ್ವಲ್ಪ ಮಾಡೀನಿ. ಈಗ ಆಲ್ರೆಡಿ ಟಮಟ ಪಲ್ಯ ಅದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಮಾಡೀನಿ. ಈ ಥರ ಸೂಪರ್ ಟೇಸ್ಟ್ ಆಗಿತ್ತು ನಾವು ಮಾಡಿದಾಗಂತೂ. ಇನ್ನು ನನ್ನ ಮಕ್ಕಳಂತೂ ಸೂಪರ್ ಟೇಸ್ಟ್ ಆಗ್ಯದ, ಸೂಪರ್ ಸೂಪರ್ ಅನ್ಕೋತ ಇಬ್ಬರು ಊಟ ಮಾಡ್ಯಾರ. ರೊಟ್ಟಿ ಇದ್ರಂತೂ ಇದಕ್ಕೂ ಇನ್ನೂ ಸೂಪರ್, ಬಿಸಿ ಬಿಸಿ ರೊಟ್ಟಿ ಇಲ್ಲ ಗಟ್ಟಿ ರೊಟ್ಟಿ ಇದ್ರೂ ಭೀ ನಡೀತದ. ನೀವು ನೋಡ್ಬೋದು ಈಗ ಆಲ್ರೆಡಿ ಟಮಟ ಪಲ್ಯ ಅದ, ಅನ್ನ ಮಾಡೀನಿ.
ಇನ್ನು ರೊಟ್ಟಿ ಮಾಡೀನಿ, ನೆಂಕಿಟ್ಟು. ಬಿಸಿ ಬಿಸಿ ರೊಟ್ಟಿ ಕೂಡ ಅಲ್ಲಿ, ಗಟ್ಟೆನ ರೊಟ್ಟಿ ಕೂಡ ಅಂತೂ ಇನ್ನೂ ಸೂಪರ್ ಟೇಸ್ಟ್ ಆಯ್ತದ. ಇನ್ನು ನಮ್ಮ ಮನೆಗೆ ಯಾರು ಭೀ ಗಟ್ಟೆನ ರೊಟ್ಟಿ ತಿಂಬಲ್ಲ. ಇನ್ನು ನಾನು ಎಕ್ಸ್ಟ್ರಾ ಮಾಡಂತೂ ಯಾವತ್ತೂ ರೊಟ್ಟಿ ಇಡಲ್ಲ, ಯಾಕಂದ್ರೆ ನನಗೆ ಮಾಡ್ಲಿಕ್ಕೆ ರೊಟ್ಟಿ ಸಾಕಾಯ್ತದ. ಇನ್ನು ಎಕ್ಸ್ಟ್ರಾ ಮಾಡಿಡು ಅಂದ್ರೆ ಆಗಲ್ಲ. ಈ ಬಿಸಿ ಬಿಸಿ ರೊಟ್ಟಿ ಕೂಡನೇ ಊಟ ಮಾಡ್ತೀವಿ. ಇನ್ನು ಈ ಥರ ಎಲ್ಲ ನೆಂಕಿಟ್ಟೆಲ್ಲ ಕುದ್ದಿದ ಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಇನ್ನು ಅದನ್ನು ಒಂದು ಬಟ್ಲಾಗ ತೆಕ್ಕೊಲತ್ತೀನಿ. ಇನ್ನು ಊಟ ಮಾಡಬೇಕಲ್ವ, ಅದ್ರ ಸಲುವಾಗಿ ಒಂದು ಬಟ್ಲಾಗ ತೆಕ್ಕೋತೀನಿ. ಹಂಚೆ ಒಯ್ದು ಇಟ್ಕೊಳ ಬರಲ್ಲಲ್ವ, ಅದ್ರ ಸಲುವಾಗಿ ನಾ ಒಂದು ಬಟ್ಲಾಗ ಅದನ್ನ ತೆಗಿಲತ್ತೀನಿ. ಈ ಥರ ಒಂದು ಸರ್ತಿ ಮಾಡಿ ನೋಡಿರಿ. ಯಾರ ಮಕ್ಕಳೆಲ್ಲ ಉಂಬಲ್ಲ, ಕಡ್ಡಿ ಹಿಟ್ಟಾಲಿ ಅದ್ರದ್ದು ಏನು ರೆಸಿಪಿ ಆಗಲಿ ಉಂಬಲ್ಲಲ್ವ, ಅವರೆಲ್ಲ ಟೇಸ್ಟ್ ಏನಂತಾರೆ ಬಟ್ಟೆಲ್ಲ ನೆಕ್ಕೋತ ತಿಂತಾರೆ, ಆ ಥರ ಪಲ್ಯ ಆಯ್ತದ. ಒಂದು ಸರ್ತಿ ಮಾಡಿ ನೋಡಿರಿ, ಗೊತ್ತಾಯ್ತದ ನಿಮಗೆಲ್ಲ. ಇನ್ನು ನಂಗಂತೂ ತುಂಬ ಇಷ್ಟ, ಇನ್ನು ನನ್ನ ಮಕ್ಕಳಿಗಂತೂ ಇನ್ನೂ ಇಷ್ಟ. ಅವ್ರಿಗೆ ಇನ್ನು ಬ್ಯಾಳೆ ಅದು ಮಾಡೋರು ಅಷ್ಟುಕನ ಊಟ ಮಾಡ್ತಾರೋ ಇಲ್ಲ ಖರೆ, ಈ ಥರ ಮಾಡೋರು ತೋಲ್ ಇಷ್ಟ. ಉಳ್ಳಾಗಡ್ಡಿ ಪಲ್ಯ, ನೆಂಕಿಟು ಈ ಥರ ಮಾಡೋರು ತೋಲ್ ಇಷ್ಟ. ಅದ್ರ ಸಲುವಾಗಿ ನಾನು ವಾರಕ್ಕೆ ಒಂದು ಸರ್ತಿಯಾರ ಮಾಡ್ತೀನಿ ಕಂಪಲ್ಸರಿ ಎಲ್ಲ ಅವ್ರಿಗೆ ಯಾವ್ಯಾವ ಇಷ್ಟ ಅವೆಲ್ಲ. ಇನ್ನು ಇದೆಲ್ಲ ಬಟ್ಲಾಗ ತೆಕ್ಕೊಂಡು ಇನ್ನು ಪ್ಲೇಟ್ನಾಗ ಹಾಕಿ ಸರ್ವ್ ಮಾಡತ್ತೀನಿ ನಮ್ಮ ಮನೆಯವ್ರಿಗೆ, ನನ್ನ ಮಕ್ಳಿಗೆ, ಎಲ್ಲರಿಗೆ. ಇನ್ನು ನಾ ಹಾಕಿದ್ದು ಪ್ಲೇಟ್ನಾಗ ಹಾಕಿ ಇಟ್ಟಿನಿ ಇಲ್ಲೋ ಗೊತ್ತಿಲ್ಲ, ನನ್ನ ಮಗಳು ಬಂದು ನಾ ತಿಂತೀನಿ ಅಂತಂದು ತಿಲ್ಲತ್ತಾಳ. ಬಟ್ ಆಕಿ ಫಸ್ಟ್ ತುತ್ತು ದೇವ್ರಿಗೆ ನಮಸ್ಕಾರ ಮಾಡಿ ಫಸ್ಟ್ ತುತ್ತು ದೇವ್ರಿಗೆ ಇಡ್ಲತ್ತಾಳ. ನಾ ಅಂತೂ ಶಾಕ್ ಆಗೀನಿ. ಯಾಕಂದ್ರೆ ಇನ್ನೊಂದು ತುತ್ತು ರೊಟ್ಟಿ ತೊಗೊಂಡು ಅದಕ್ಕೆ ಪಲ್ಯ ಹಚ್ಕೊಂಡು ತಿಂದು ನೋಡಿ ಸೂಪರ್ ಆಗ್ಯದ ಮಮ್ಮಿ ಅಂತ ಅಂದಾಳ. ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ.